Hello, welcome to Preity's Silks. ಈ ವಿಡಿಯೋ ಲವ್ಲಿ ಬನಾರಸಿ ಶಿಫೋನ್ ಜಾರ್ಜೆಟ್ ತೋರಿಸ್ತಾ ಇದ್ದೀನಿ. ಸಕ್ಕದಾಗಿದೆ ಸೀರೆಗಳು. And the price of these sarees is 2320, 2320 ರೂಪಾಯಿ ಆಗುತ್ತೆ. ಬ್ಯೂಟಿಫುಲ್ ಸ್ಯಾರಿ, ಬಂದ ತಕ್ಷಣ ಸೋಲ್ಡ್ ಔಟ್ ಆಗೋ ಸ್ಟಾಕ್ ಇದು. ಸೊ ನಿಮಗೋಸ್ಕರ ಇಮಿಡಿಯೇಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೀರೆ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಬುಕ್ಕಿಂಗ್ ಮಾಡ್ಕೊಳ್ಳಿ ತಕ್ಷಣವೇ. ಶಾಪಿಗೆ ಬಂದು ನೋಡೋಷ್ಟರಲ್ಲಿ ಸೇಮ್ ಕಲರ್ ಸಿಗದೆ ಇರ್ಬೋದು, ಯಾಕಂದರೆ ಮಲ್ಟಿಪಲ್ ಪೀಸಸ್ ಇದೆ, ಬಟ್ ಸ್ಟಿಲ್ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ಇದು ಬಾಟಲ್ ಗ್ರೀನ್ಗೆ ಆಫ್ ವೈಟ್ ಕಲರ್ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಈ ಥರ ಬನಾರಸಿ ವೀವ್ಸ್ ಇದೆ. ಆ್ಯಂಡ್ ಇದಕ್ಕೆ ರಿಚ್ ಪಲ್ಲು ಕ್ರೀಮ್ ಕಲರಲ್ಲಿ, ಬ್ಲೌಸ್ ಇದು ಬರುತ್ತೆ ಕ್ರೀಮ್ ಕಲರಲ್ಲಿ ಮೋಟಿವ್ಸ್ ಇದೆ. 2320 ಆಗುತ್ತೆ, 2320 ರೂಪಾಯಿ. ಏನೇನು ಕಲರ್ಸ್ ನೋಡೋಣ. ಪ್ರತಿಯೊಂದು ಕಲರ್ಸು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇಷ್ಟು ಕಲರ್ಸ್ ಇದೆ, ನೀವು ಬುಕಿಂಗ್ ಮಾಡೋಕ್ಕೆ ಎಷ್ಟು ಆಪ್ಷನ್ಸ್ ಇದೆ ನೋಡಿ. ಫಸ್ಟ್ ಒನ್ ಒಂಥರ ಲೈಟ್ ಪರ್ಪಲ್ಗೆ ಡಾರ್ಕ್ ವೈನ್ ಕಲರ್ ಬರುತ್ತೆ, ಯುನೀಕ್ ಕಲರ್ ಇದೆ. ಇದು ವೈಟ್ಗೆ ಪರ್ಪಲ್ ಕಲರ್, ಪರ್ಪಲ್ ಯೆಲ್ಲೋ, ಚೆನ್ನಾಗಿದೆ ಅಲ್ಲ ಕಲರ್ಸ್. ರೆಡ್ಗೆ ಆಫ್ ವೈಟ್, ಇದಂತೂ ಸೂಪರ್ ಹಿಟ್ ಕಲರ್, ತುಂಬ ಜನ ಕೇಳ್ತಾರೆ. ಲೈಟ್ ಟೀಲ್ ಗ್ರೀನ್, ಅದಕ್ಕೆ ವೈನಿಶ್ ಪರ್ಪಲ್, ಪರ್ಪಲ್ಗೆ ಆಫ್ ವೈಟ್, ಗ್ರೀನ್ಗೆ ಲೈಮ್ ಯೆಲ್ಲೋ, ಇದು ಲೈಮ್ ಗ್ರೀನ್ ಬರುತ್ತೆ, ಕಂಪ್ಲೀಟ್ ಆಲಿವ್ ಇಲ್ಲ, ಅದಕ್ಕೆ ಪಿಕಾಕ್ ಬ್ಲೂ ಥರ. ಇದು ಅಷ್ಟೇ ಲೈಟ್ ಆಲಿವ್ಗೆ ಪರ್ಪಲ್, ಆರೆಂಜ್, ಪಿಂಕ್, ಯೆಲ್ಲೋ, ಒಂಥರ ವೈನಿಶ್ ಪರ್ಪಲ್ ಇದೆ, ನೆವಿ ಬ್ಲೂ, ಲೈಟ್ ಪಿಂಕ್, ಪರ್ಪಲ್ಗೆ ಒಂಥರ ಡಿಫ್ರೆಂಟ್ ಆಗಿರೋದು ಟರ್ಕಾಯ್ಸ್ ಬ್ಲೂ ಥರ ಇದೆ, ಲೈಟ್ ಕಲರ್. ಇದು ಲೈಟ್ ಟರ್ಕಾಯ್ಸ್ ಬ್ಲೂಗೆ ಲೈಮ್ ಯೆಲ್ಲೋ ಬರುತ್ತೆ. ಇದು ರಾಯಲ್ ಬ್ಲೂಗೆ ಆನಂದ ಬ್ಲೂ. ಇನ್ನೊಂದು ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ, ರಾಯಲ್ ಬ್ಲೂಗೆ ಆನಂದ ಬ್ಲೂ ಹೇಗಿದೆ ಅಂತ, ಒಳಗೆ ಹೇಗಿದೆ ಅನ್ನೋದು ತೋರಿಸ್ಕೊಡ್ತೀನಿ. ಸಿಂಗಲ್ ಲೇಯರ್ ಹೇಗೆ ಕಾಣಿಸುತ್ತೆ ಅದು ತೋರಿಸ್ತೀನಿ. ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗಿ ಬುಕ್ ಮಾಡ್ಕೊಳ್ಳಿ. ಸೊ ಇದು ಪಲ್ಲು ಬರುತ್ತೆ, ಇದೇ ರೀತಿ ರಿಂಕಲ್ಡಲ್ಲೇ ಪಲ್ಲು ಬರೋದು. ಕಂಪ್ಲೀಟ್ ಸ್ಯಾರಿ ಇದೇ ಥರ ಇರುತ್ತೆ. ಇದು ರಿಂಕಲ್ಡ್ ಫಿನಿಶಲ್ಲೇ ಇದು ಬರೋದು, ಕಂಪ್ಲೀಟ್ ಐರನ್ ಫಿನಿಶ್ ಬರಲ್ಲ. ಸೊ ನೋಡಿ, ಮೇಲ್ ಬಾರ್ಡ್ರ್ ಇಲ್ಲಿವರೆಗೂ ಬರುತ್ತೆ. ಇದು ಸಿಗಿಸ್ಕೊಳೋ ಜಾಗ, ಟಕ್ಕಿನ ಜಾಗದಲ್ಲಿ ಬಾರ್ಡರ್ ಬರಲ್ಲ. ಕಂಪ್ಲೀಟ್ ಸ್ಯಾರಿ ಹೀಗೆ ಇರುತ್ತೆ. ಆ್ಯಂಡ್ ಇದು ಬ್ಲೌಸ್, ಬ್ಲೌಸಲ್ಲಿ ಮೋಟಿವ್ಸ್ ಬಂದು ಬಾರ್ಡರ್ ಕೂಡ ಇದೆ. ಒಳಗೆ ಪೋರ್ಷನ್ ಹೇಗಿದೆ ನೋಡೋಣ.
ಸೊ ಒಳಗೆ ಈ ಥರ ಇದೆ. ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಅದರ್ವೈಸ್ ರೆಗ್ಯುಲರ್ ಸ್ಕಿನ್ ಅವ್ರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ನಂದು ರೆಗ್ಯುಲರ್ ಸ್ಕಿನ್ನು, ಏನು ಉಜ್ಜಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ತೀರಾ ಸೆನ್ಸಿಟಿವ್ ಇರುತ್ತಲ್ಲ ಅವರು, ನನ್ನ ಸಜೆಷನ್ ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಅವ್ರಿಗೊಂಚೂರು ಯಾವ್ದಾರ ಪ್ರಿಕ್ಕಿ ಬಂತು ಅಂದ್ರೂ ಅವ್ರಿಗೆ, ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಅದು ರಿಯಾಕ್ಷನ್ ಆಗುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ಸೀರೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗಿ ವಾಟ್ಸಪ್ ಮೂಲಕ ಬುಕ್ಕಿಂಗ್ ಮಾಡಿ. ವಾಟ್ಸಪ್ ಮಾಡಬೇಕಾದ್ರೆ ನಾವು ಯಾವ ನಂಬರ್ ಡಿಸ್ಪ್ಲೇ ಮಾಡಿದ್ದೀವಿ ಸ್ಕ್ರೀನ್ ಮೇಲೆ, ಅದೇ ನಂಬರ್ಗೆ ಬುಕ್ಕಿಂಗ್ ಮಾಡಿ. Thank you.